ಸ್ನೇಹಿತರೆ, Bhagyalakshmi serial ಮಗ ಸೊಸೆ ಒಂದು ಮಾಡಲು ಹೊಸ ದಾರಿ ಹಿಡಿದ ಕುಸುಮ, ಇನ್ನು ಮುಂದೆ ಅಸಲಿ ಆಟ ಶುರು ಎಂದು ಹೇಳಿದಾಳೆ ಕುಸುಮ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ ಮನೆ ಬಿಟ್ಟು ಹೋಗಿದ್ದಾನೆ. ಈಗ ತಾಂಡವ್ ಭಾಗ್ಯ ಒಂದಾಗೋಕೆ ಕುಸುಮ ಏನು ಮಾಡ್ತಾಳೆ ಅನ್ನೋದೇ ಒಂದು ಕುತೂಹಲಕಾರಿಯಾಗಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಾಂಡವ್ ಸಂಸಾರ ಸರಿ ಮಾಡೋದೇ ಕುಸುಮ ಸುನಂದರ ಗುರಿಯಾಗಿದೆ. ಇನ್ನೊಂದು ಕಡೆ ಭಾಗ್ಯಳಿಂದ ಸಂಪೂರ್ಣವಾಗಿ ದೂರ ಆಗಿ ಅಪ್ಪ ಅಮ್ಮ ಮಕ್ಕಳು ಶ್ರೇಷ್ಠ ಜೊತೆ ಬದುಕಬೇಕು ಅಂತ ತಾಂಡವ್ ಕನಸು ಕಾಣುತ್ತಿದ್ದಾನೆ. ಗಂಡ ದಾರಿ ತಪ್ಪಿದ್ದಾನೆ ಅಂತ ಭಾಗ್ಯ ಕಣ್ಣೀರು ಹಾಕುತ್ತಿದ್ದಾಳೆ. ಮುಂದೆ ಏನಾಗುತ್ತದೆ ಎನ್ನುವುದೇ ಒಂದು ಕುತೂಹಲಕಾರಿ ಸಂಚಿಕೆಯಾಗಿದೆ. ಅಷ್ಟೇ ಅಲ್ಲದೆ ಕುಸುಮ ಮತ್ತು ಸುನಂದ ಇನ್ನು ಮುಂದೆ ಅಸಲಿ ಆಟ ಶುರು ನೋಡು, ನನ್ನ ಸೊಸೆ ಭಾಗ್ಯ ಹಾಗೂ ತಾಂಡವನು ಒಂದು ಮಾಡೇ ಮಾಡುತ್ತೇನೆ ಎಂದು ಕುಸುಮ ಸುನಂದಗೆ ಚಾಲೆಂಜ್ ಮಾಡಿದ್ದಾಳೆ. ಕುಸುಮ ಮುಂದೆ ಏನು ಮಾಡುತ್ತಾಳೆ ಎಂದು ನಾವು ಕಾದು ನೋಡೋಣ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.